ಇದೆ. JanardhanReddy ಅವರು ಏಳು ವರ್ಷ ಜೈಲುವಾಸ ತೀರ್ಪು ಪ್ರಕಟ ಆಗಿದೆ. ಸುಂಕ್ಲಮ್ಮನ ಶಾಪನೇ ಇದಕ್ಕೆ ಕಾರಣನ?
Hundred percent hundred percent.
ಹಾಂ ಸರ್.
ಯಾಕೆಂದರೆ ಆ ಶಕ್ತಿ ಮಾತಾ ಇದ್ದಿದ್ದಕ್ಕೆ ಇವತ್ತು ನಾವು ಜೀವಂತವಾಗಿದ್ದೀವಿ. ಯಾಕೆ ಆ total first lease holder Tapal Thimmappa B A O P mines ಅದು ಸುಗ್ಲಮ್ಮದ ಅಡ್ಜಸೆಂಟೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಅಜ್ಜಿ ಅಲ್ಲಿ ಪೂಜೆ ಪುನಸ್ಕಾರ ಮಾಡಿ ಮೈನಿಂಗ್ ಸ್ಟಾರ್ಟ್ ಮಾಡಿರೋದು. ಬಟ್ ಆ ಪ್ರಿನ್ಸಸ್ ಬಂದು ಹತ್ತು ಹೆಕ್ಟರು ನೋಮೆನ್ ಝೋನ್, ಅದು ಅದು ದೇವಸ್ಥಾನದದು ಫಾರೆಸ್ಟ್ ಲ್ಯಾಂಡ್.
ಹ್ಞೂ
ಅದನ್ನು ಮುಚ್ಚಿಟ್ಬಿಟ್ರು ಇವರೆಲ್ಲ, ಎಲ್ಲ ಸಾಹೇಬ್ರುಗಳು ಸೇರಿ.
ಹ್ಞೂ
ಹಾಂ, ಇವತ್ತೊಂದು ಹೇಳ್ತೀನಿ, ಅದು ರಾಜಶೇಖರ್ ರೆಡ್ಡಿ ನಿಂತು ಮಾಡಿಸಿರೋದಂತ ನಾನು ಹೇಳ್ತೀನಿ. ಬ್ಲಾಸ್ಟ್ ಮಾಡಿಸಿರೋ ದಿವಸ ಅದಕ್ಕೋಸ್ಕರ ಅವರು ಬ್ಲಾಸ್ಟ್ ಹಾಕಿ ಹೋದರು.
ಹ್ಞೂ
ಅರ್ಥ ಆಯ್ತಾ ನಿಮಗೆ? ಏನು ಸರ್? ಇನ್ನೊಂದು, ಇವತ್ತು ಒಂದು ನಮ್ಮ ಖುಷಿ ಏನಂದರೆ JanardhanReddy ಒಳಗೆ ಹೋಗಿದ್ದಕ್ಕಲ್ಲ, ನಮ್ಮ ಗಡಿ ಭಾಗ ಇದರಲ್ಲಿ ವಿನ್ ಆಗಿದ್ವಿ. ಒಂದು ಜನರಿಗೆ ಎಂಥ ಕಳ್ಳ ಕೆಲಸ ಮಾಡಿದ್ರೆ ಹೆಂಗೆ ಶಿಕ್ಷೆ ಬೀಳ್ತದೆ ಅನ್ನೋದು ಗೊತ್ತಾಯಿತು. ಇನ್ನೊಂದು, ಅಫಿಷಿಯಲ್ಸ್ ವೆರಿ ಫ್ರಾಡ್ ಪರ್ಸನ್ಸ್ ಆಗಿಬಿಟ್ರು. ಈಗ ಯಾವತ್ತಾಗಲಿ ಎತ್ತಿಟ್ಟಿದ್ರೆ, ಯಾರನ್ನ ಗಟ್ಟಿಯಾಗಿ ಮನುಷ್ಯ ಎತ್ತಿಟ್ಟಿದ್ರೆ ನಾವು ಒಳಗೆ ಹೋಗ್ತೀವಿ ಎಂಬುದು ಒಂದು ಭಯ ಹುಟ್ಟಿಸ್ತದೆ. ಎರಡಾಯಿತು ಏನು ಸರ್? ಯಾರೇ ಆಗಲಿ ನ್ಯಾಯಸ್ಥಾನದಲ್ಲಿ ಕೂಡ ಒಳ್ಳೇದು ಆಯ್ತು ಇವತ್ತು ನಮಗೆ. ಅಷ್ಟು ಖುಷಿ ಇದ್ದೀವಿ ನಾವು. ನಮಗೆ ಅದು ಒಂದು ಇವಂದು ಮುಟ್ಗೋಲಾಗಬೇಕು. ಏನಿದ್ದ ಕೇರ್ ಆಫ್ ಪ್ಲಾಟ್ಫಾರ್ಮ್ಲಿದ್ದ ಬಂದಿರೋರು ಇವರು. ನಾವು ಥರ ಥರ ಅಲ್ಲಿದ್ದ ಮೂರನೇ ಥರ ಇದು, ನಾವೇನು ಇಲ್ಲ ಈಗ. ಹಾಂ, ಏನು ಸರ್, ನಮ್ಮ ಮಕ್ಕಳಿಗೆ ಏನು ಹೇಳ್ತಾ ಇದ್ದೀವಿ? ಬರೀ JanardhanReddy ಮೇಲೆ ಗೆದ್ದೀವಿ, ನಾವೇನು ಆಸ್ತಿಗಳು ಮಾಡಿಲ್ಲ ಇಲ್ಲಿ. ಹಾಂ, ಎಲ್ಲಿದ್ದ ಬಂದು ಅಂತ ಒಂದು ಇನ್ಕಮ್ ಟ್ಯಾಕ್ಸ್ ನನ್ನ ಮಕ್ಕಳು ಕೇಳಿಲ್ಲ ಅವ್ರನ್ನ. ಹಾಂ, ಯಾವನೂ ಇದು ಮಾಡಿಲ್ಲ. ಇವತ್ತಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಮೂವತ್ತೈದು ಸಾವಿರ ಕೋಟಿ ಕೊಡ್ಬೇಕು ಅವರು. ಅವ್ರ ಹೆಂಡತಿ ಅರುಣ ಹಾಂ ಕೊಟ್ಟಿದ್ದಾರೆ, ವಸೂಲು ಮಾಡ್ತಾಯಿದ್ದಾರೆ ಅವರು. ಇವತ್ತು ಸಿದ್ದರಾಮಯ್ಯ ಎರಡು ಟೈಮ್ ನಮ್ಮ ಪರವಾಗೇ ಗೆದ್ದ. ಏನು ಮಾಡಿದ್ದಾರೆ ಕಾಂಗ್ರೆಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ? ನಾನು ಕಾಂಗ್ರೆಸ್ ಸಲುವಾಗಿ ಹೋರಾಟ ಮಾಡಿದ್ರು ಅವ್ರು, ನಾವು ನಮಗೆ ತುಳಿದುಬಿಟ್ಟ. ಇದಕ್ಕೇನು ಹೇಳ್ಬೇಕು?
ಸರ್, ಇವತ್ತು ಮಂಗಳವಾರ, ಇವತ್ತೇ ತೀರ್ಪು ಪ್ರಕಟ ಆಗಿದೆ.
ನಮ್ಗೆ ಗೊತ್ತಿತ್ತು ಅದು. ನಮ್ಮ ತಮ್ಮನಂದ್ರಿಗೆ ಮೊನ್ನೆನೇ ಹೇಳಿದ್ದೀನಿ, ಮಂಗಳವಾರ ಯಾವಾಗ ಡೇಟ್ ಅಂದರೆ ಸಿಕ್ಸ್ ಅಂದರೆ ನೋಡಿದೆ ಮಂಗಳವಾರ, ಎಸ್ ಜಯಬೇರಿ ನಮ್ಮದೇ ಅಂದೆ.
ಹ್ಞೂ
ದುರ್ಗಮ್ಮಗೆ ಹೋಗಿ ನಮಸ್ಕಾರ ಮಾಡ್ಕೊಂಬಂದೆ, ತಾಯಿ ಇವತ್ತೇನು ನೋಡ್ತೀವಿ ನೋಡು, ಧರ್ಮ ಗೆಲ್ಲಿಸ್ತೀವೋ ಸೋಲಿಸ್ತೀವೋ.
ಹ್ಞೂ
ಹಾಂ, ಈ ಸೋಲಿಸಿದ್ರೆ ಇಡೀ ದೇಶನೇ ಹಾಳಾಗೋದಂಗೆ. ಈ ಈಗ ರಾಜಕಾರಣಗಳು ಕೆಡೋ ಕಾರಣ ಕೂಡ I A ಎಸ್ಗಳೇ. ಇದರಲ್ಲಿ ಜುಡಿಷಿಯರಿ ಎಲ್ಲ ಆಯಿತು, I A S I P S ಇದರಲ್ಲಿದ್ದ ಹಾಳಾಗೋಗ್ಬಿಡ್ತೈತೆ, ಸರ್ವನಾಶನ ಆಗಿಬಿಟ್ಟೈತೆ ಇದು. ಜುಡಿಷಿಯರಿ ಏನು ಕೊಡ್ತದೆ? ಇವ್ರಿಗೆ ಕೊಟ್ಟಿದ್ದೇ ಕೊಡ್ಬೇಕು ಅವರು. ಅವ್ರು ಏನು ಮಾಡ್ತಾರೆ?
ಇದು ನ್ಯಾಯ ಸಿಕ್ತಂದರೆ ನಮಗೆ ಭಾರಿ ವಿಚಿತ್ರ ಆಯ್ತಿದು. ಇದನ್ನ ಎಲ್ಲ ಬುಕ್ ಆಗಿದ್ರೆ ಏನು ಪರಿಸ್ಥಿತಿ ಇತ್ತು?
ಅಂದರೆ ಬುಕ್ ಆಗ್ಲಿಕ್ಕೆ ಸುಂಕ್ಲಮ್ಮ ಬಿಡಲಿಲ್ಲ ಅಂತೀರಿ?
ಬಿಡಲಿಲ್ಲ ಆಯಮ್ಮ ಬಂದು. ಯಾಕಂದರೆ ಈ ಸೆಕ್ಟರ್ನಲ್ಲಿ ಯಾರ ತಲ್ಲಿ ಪೇಪರ್ಗಳಿಲ್ಲ, ಇಷ್ಟು ಗಟ್ಸ್ ಪರ್ಸನ್ಸ್ ಇಲ್ಲ ಬಳ್ಳಾರ್ಯಾಗ ಅಂತ ಆಮೇಲೆ ಗೊತ್ತಿತ್ತು. ಅದಕ್ಕೋಸ್ಕರ ನಮಗೆ ತೊಂದರೆ ಆದರೂ ಕೂಡ ಪರವಾಗಿಲ್ಲ ಮಕ್ಕಳೇ, ನೀವೇ ಮಾಡ್ಬೇಕಂತೇಳಿ ಈ ಬೆಂಬಲ ಹಾಕಿ ನಮ್ಮನ್ನು ನಿಂದಿರ್ಸೋದು. ನಮ್ಗೆ ಯಾರೂ ಸಪೋರ್ಟ್ ಇಲ್ಲ, ಒಂದು ರೂಪಾಯಿ ಸಪೋರ್ಟ್ ಇಲ್ಲ ಯಾರು. ಎಲ್ಲರೂ ಅಸೂಯೆ ಪಡೋರೆ. ಇವತ್ತು ಇದು ಬಂದಿದ್ದು ಕೂಡ ಅಸೂಯೆ ಪಡೋರೆ ಜಾಸ್ತಿ.
ಅಲ್ಲ, ನಿಮಗೆ ಸಪೋರ್ಟಾಗಿ ನಿಂತದ್ದು ಸುಂಕ್ಲಮ್ಮ.
ಸುಂಕ್ಲಮ್ಮ, ಸುಗ್ಲಮ್ಮ, ನಮ್ಗೆ ಅಂತರಂಗಮ್ಮ ಮೂವರು ಇದಾರಲ್ಲಿ, ದುರ್ಗಮ್ಮ ಬಳ್ಳಾರಿ ನಮ್ಮ ಮೇನ್. ಇವರೆಲ್ಲ ಶಕ್ತಿ ಪೀಠಗಳು ಇದ್ದಿದ್ದಕ್ಕೆ ನಾವು ಬಚಾವಾಗ್ಬಿಟ್ಟು ಅಣ್ಣ ತಮ್ಮರೆಲ್ಲ. ಹಾಂ, ನಮ್ಮ ತಾತಂದು ನಮ್ಮ ಅಪ್ಪಂದು ಹೆಸರು ಉಳಿಸ್ಕೊಂಡಿವಿ ಇಷ್ಟೇ ನೋಡ್ರಿ.
ಅಂದ್ರೆ ಈ ಗೆಲುವು ಸುಂಕ್ಲಮ್ಮಗೆ ಅರ್ಪಿಸ್ತೀರಿ?
ಎಸ್, ಸುಗ್ಲಮ್ಮಗೆ ಅರ್ಸ್ಬೇಕ್ರಿ. ಆಯಮ್ಮ ಇದ್ದಿದ್ದಕ್ಕೆ ನಾವು ಬಚಾವ್ ಅಂತ ಹೇಳ್ತಾ ಇದೀವಲ್ಲ, ಇಲ್ಲದ್ರೆ ಇಲ್ಲ, ಖಂಡಿತ ಇಲ್ಲ. ನಾವು ನಮ್ಮ ಕುಟುಂಬನೇ ಉಳಿತಿದ್ದಿಲ್ಲ. ಅವತ್ತು ನೋಡಿದ್ರಲ್ಲ ಬಾಲ ರೆಸಿಡೆನ್ಸ್ ಹತ್ರ ಅವತ್ತು ಹೊಡಿದಿದ್ದು. ಹಾಂ, ಅವನು ಯಾರು ಕಾರ್ಪಡಿ ಮಹೇಶ್ ಬಂದು ಹೊಡೆದಿದ್ದು ಕೇಸನ್ನು ಮುಚ್ಚಾಕ್ಬಿಟ್ರು ಅವರು. ಹಾಂ, ಬುಕ್ ಮಾಡ್ಕೊಂಡ್ರು ಎಲ್ಲರನ್ನ. ಅವತ್ತು ಅವ್ನು ಹೊಡೆದಿದ್ದ ದಿವಸನೇ ಸೀಮನ್ ಸು ಸಿನ್ನಾಗ ಹೇಳಿದೆ ನಾನು, ನಿಮ್ಮಂಥ ಆಫೀಸರ್ಸ್ ಇದ್ದೇ ಹಾಳಾಗಿ ಹೋಗ್ತಾ ಇರೋದು ಇದು, I A S I P S ಇದ್ದೇನೆ ಹಾಳಾಗಿ ಹೋಗ್ತಾ ಇರೋದು, ಇಷ್ಟು ಲಾಂಡ್ ಆರ್ಡರ್ ಕೆಡಿಸ್ಬಿಟ್ಟಿರಿ ಸರ್. ಇಪ್ಪತ್ತು ವರ್ಷ ಕೆಳಗಡೆ ಒಂದು ಪೇಪರ್ ಜಸ್ಟ್ ಮಿಸ್ಟೇಕ್ ಇದ್ದರೆ ಇದು ರೆಕ್ಟಿಫೈ ಮಾಡ್ಕೊಂಡು ಬಂದಮೇಲೆ ನಾನು ಮುಂದೆ ಒರೆಸ್ತೇನೆ ರೀ, ನಿಮ್ಮ ಪೇಪರ್ ಇಲ್ಲೇ ಬಿಸಾಕ್ರಿ ಅಂತಿದ್ರು. ಇವತ್ತು ನಿನಗೆ ನೋಟ್ ಬೇಕಷ್ಟೇ, ಇಲ್ಲಿ ಟೇಬಲ್ ಕೆಳಗಡೆ ನೋಟ್ ಕೊಟ್ಟಿದ ತಕ್ಷಣ ಅದು ಎಂಥದ್ದು ಪೇಪರ್ ಇಲ್ಲ, ಈ ಆಫೀಸಲ್ಲ ಆಫೀಸಲ್ಲ ಎಲ್ಲರೂ ಹಂಗೆ ಆಗ್ಬಿಟ್ಟಾರ. ಹಿಂಗೆ ವ್ಯವಸ್ಥೆ ಎಲ್ಲಿರ್ತದ್ರೆ ಹುಡುಗ್ರ ಭವಿಷ್ಯತ್ತು ಏನಾಗ್ತದೆ ಗೊತ್ತಾ? ನಾವು ಮಕ್ಕಳು ಉಡ್ಸ್ಕೊಂಡಿರ್ತೀವಿ. ನಾನು ಒಂದು ಆಫೀಸರ್ ಅಂತ ತಿಳ್ಕೊಳ್ಳಿ, ನಾನು ಲಂಚ ತೊಗೊಂಡು ಅದೇ ಕೆಲಸ ಮಾಡ್ತಿದ್ರೆ ಮಕ್ಳದ್ದು ಏನಾಗ್ಬೇಕು? ನಿನ್ನ ಮಕ್ಳದ್ದು ಒಂದಲ್ಲ, ಬೇರೆ ಬೇರೆ ಮಕ್ಕಳು ಕೂಡ ಎಲ್ಲರೂ ಅಲ್ಲೇ ಅಷ್ಟೇ.
ಈಗ ಸುಂಕ್ಲಮ್ಮ ದೇವಿ ದೇವಸ್ಥಾನದ ಹಣ ತಿಂದಂಥವ್ರಿಗೂ ಕೂಡ ಆಪತ್ತು
ಸರ್ವನಾಶನ, ಏನಿಲ್ಲ ಇಲ್ಲಿ. ಇವತ್ತು ಇದೊಂದು ರೀ ಬೇಸ್ ತಿಳ್ಕೊಳ್ಳಿ, ಶನಿದೇವರು ಇದಾರಲ್ಲ ಅವ್ರು ಭಾರಿ ಪವರ್ಫುಲ್. ಅವರೆಲ್ಲರೂ ಕೆಟ್ಟಕ್ಕೆ ಮಾಡಲ್ಲ ಅವರು. ಅವ್ರು ಏನು ಮಾಡ್ತಾರ, ಚಲೋರ್ಗೆ ಚಲೋದೇ ಮಾಡೋದು. ಅದು ಸಾಡೆ ಸಾತ್ ಅಂತ ಹೇಳಿ ಬರ್ತಾರಲ್ಲ ಇವರು, ಸುಳ್ಳದು ಸುಳ್ಳದು. ಸಾಡೆ ಸಾತ್ ಅದು ಒಳ್ಳೇದೇ ಇರೋದು. ಶನಿ ಮಹಾತ್ಮ ನೀನು ಒಳ್ಳೇದು ಮಾಡಪ್ಪ, ನಿನ್ಗೆ ಯಾವಾಗಲೂ ಬೆಂಬಲ ಇರ್ತಾನಂತನ. ಹಂಗೆ ನಮಗೆ ಎಲ್ಲರೂ ಬೆಂಬಲ ಇದ್ದಿದ್ದಕ್ಕೆ ಇವತ್ತು ಇಷ್ಟು ನಿಂತ್ಕೊಂಡಿವೆ.
ಅಲ್ಲ, ಈಗ ಯಡಿಯೂರಪ್ಪ ಅವ್ರ ಕುಟುಂಬಕ್ಕೂ ಮುಂದೆ ಕಾದಿದೆ ಆಪತ್ತಂತೀರಿ?
ಸರ್. ಯಡಿಯೂರಪ್ಪ ಮಾಡಿರೋ ಲೋಫರ್ ಕೆಲಸಕ್ಕೆ ನಾಲ್ಕು ಕೆಲಸ ಮಾಡಿಬಿಟ್ಟತ ಆತ ಸರ್ವನಾಶನ ಮಾಡಿದ್ದು.
ಅಲ್ಲ, ಈಗ
ಅಷ್ಟು ಕೋಟಿ ಇಸ್ಕೊಂಡನಲ್ಲ ಜಿಂದಾಲ್ ಹತ್ರ, ಏನಿತ್ತು ಇವರು? ಒಬ್ಬ ಗುಮಾಸ್ತ ಕೆಲಸ ಮಾಡಿರೋರು ಇವತ್ತು ಅಷ್ಟು ಕೋಟಿಗಳು ಎಲ್ಲಿದ್ದ ಬಂತ? ಯಾರನ್ನ ಮಾಡ್ತಾ ಇದಾರ? ಜನ ಕೇಳ್ತಾರೆ, ಜನಕ್ಕೆ ಏನು ಬೇಕು? ಓಟಿಗೆ ನೋಟ್ ಬೇಕಷ್ಟೇ. ಹಿಂಗೆ ಮಾಡಿ ಹಾಳು ಮಾಡ್ಕೊಳ್ತಾ ಇರೋದೆಲ್ಲ ಏನು ಮಾಡೋಲ್ಲ ಸರ್? ಏನು ತೊಗೊಂಡು ಬಂದು
ಅನ್- ಅಂದ್ರೆ ಯಡಿಯೂರಪ್ಪ ಅವ್ರ ಕುಟುಂಬಕ್ಕೂ ಸುಂಕ್ಲಮ್ಮನ ಕಾ- ಶಾಪ ತಗಲ್ತದ.
ಹೌದು ಆಯಿತು, ಈಗಲೇ ದಿನ ಇನ್ನೂ ಸ್ಟಾರ್ಟ್ ಆಗ್ತಾವ, ಇನ್ನೂ ಸ್ಟಾರ್ಟ್ ಆಗ್ತಾವೆ. ಈಗ ಗಡಿ ವಿಷಯದಲ್ಲಿ ಸಂತೋಷ್ ಹೆಗ್ಡೆ ಹೇಳಿ ಕೊಟ್ಟಿರೋ ಸ್ಟೇಟ್ಮೆಂಟೇ ಅಲ್ಲಿ ಈಗ ಆಗಿರೋದು. ಗಡಿ ನಾಶ ಮಾಡಿ ಅಲ್ಲಪ್ಪ ಅಂತ ಕೇಳಿದಾರೆ C C B I court.
ಹೌದು,
ಗಡಿ ನಾಶ ಮಾಡಿದ್ದು ಒಪ್ಕೊಂಡಿದ್ದೀನಲ್ಲ, ಸಾಕ ಇನ್ನ ನಮ್ಗೆ ಅದೇ ಸಾಕಲ್ಲ. ಇವತ್ತು ಇಷ್ಟು ಮೈನಿಂಗೆಲ್ಲ ಹಾಳಾಗೋಗಿ ಕಾರಣ ಯಾರು? ಇವರು.
ಓಕೆ, ಖುಷಿ ಆಗಿದೆ ನಿಮಗೆ ಸರ್?
ಹಾಂ, ತುಂಬ ಖುಷಿ.
ತಮ್ಮ ಹೆಸರು?
ಇನ್ನೊಂದು, ಜನರೆಲ್ಲ ಬಯಲಿದ್ದನೇ ಮಾಡಬೇಕು, ಯಾವುದೇ ಆಗಲಿ ಅರಾಜಕ ಮಾಡೋಕೆ ಹೋಗ್ಬಾರ್ದು. ನಮ್ಮದಲ್ಲಿ ಪವರ್ ಅಂತ ಹೇಳಿ ಹೋಗ್ಬಾರ್ದು ಯಾರು. ಇವನು ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಳ್ಳೆ ನಡವಳಿಕೆ ನಡೆಸಿದ್ರೆ ಇವನು ಹಿಡಿಯೋರು ಇದ್ದಿಲ್ಲ, ಹಿಡಿಯೋರು ಇರ್ತಿದ್ದ. ಮೂವರು ಮಿನಿಸ್ಟ್ರುಗಳು ಆದ್ರಲ್ಲ, ಖುಷಿ ತಂದಿದೆ.
ಇವತ್ತಿನ ಇವತ್ತಿನ ಈ ತೀರ್ಪು ನಿಮಗೆ ಖುಷಿ ತಂದಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.